ಅಹಿಂಸೆ ಪರಿಸರ ಸಂರಕ್ಷಣಾ ರ‍್ಯಾಲಿ ಏನು ಬೆಳಗಿನ ಈ ಸುಂದರ ಸಮಾರಂಭಕ್ಕೆ ಆತ್ಮೀಯರು ಸಹೋದರರಾದಂಥ ಮಹಾವೀರ್ ಅವರು ನಮ್ಮನ್ನು ಆಹ್ವಾನಿಸಿದ್ದಾರೆ. ಅವರಿಗೆ ಕೂಡ ಮತ್ತೆ ಎಲ್ಲ ಹಿರಿಯ ಮುಖಂಡರುಗಳಿಗೆ, ಸಮುದಾಯದ ಮುಖಂಡರುಗಳಿಗೆ, ಈ ರ್ಯಾಲಿಯಲ್ಲಿ ಭಾಗವಹಿಸುವಂಥ ಮಾತೆಯರಿಗೆ ಎಲ್ಲರಿಗೂ ಕೂಡ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಒಂದು ಉತ್ತಮವಾದ ಕೆಲಸ ಏನಾದರೂ ನಡೀತಾ ಇದೆ ದೇಶದಲ್ಲಿ ಅಂದರೆ ಈ ಸಂಸ್ಥೆಯಿಂದ ನಡೀತಾ ಇದೆ. ಯಾಕೆ ನಾನು ಆಲ್ರೆಡಿ ಮೊನ್ನೆ ಅಷ್ಟೇ ಮಹಾವೀರ್ ಜಯಂತಿ ನಡೀತು. ಇದೇ ಜಾಗದಲ್ಲಿ ನಾವೇ ಎಲ್ಲ ಅನುಕೂಲಗಳು ಮಾಡಿಕೊಟ್ಟು 10 ದಿನ ಮಾಡಿದ್ರು, ಒಂದು ದಿನ ಕಾರ್ಯಕ್ರಮ ಇದ್ದರು ಟೆಂಟ್ ಎಲ್ಲ ಹಾಕ್ಲಿಕ್ಕೆ 10 ದಿನ ಟೈಮ್ ಅವಕಾಶ ಇತ್ತು. ನಾನೇ ನೀಟಾಗಿ ನಿಂತ್ಕೊಂಡೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೆ. ಇಲ್ಲಿ ಪರಿಸರದಲ್ಲಿ ಸುಮಾರು ಇಲ್ಲಿ ನೋಡಿ 9,000 ಗಿಡ ಮರಗಳಿದ್ದಾವೆ. ಪರಿಸರ ನಾವು ಬಂದ ಮೇಲೆ ಅಚ್ಚುಕಟ್ಟಾಗಿ ಕಾಪಾಡಿದ್ದೀವಿ. ಇಲ್ಲಿ ಬಂದವರಿಗೆ ನಾವು ಕೇಕ್ ಒಳಗಡೆ ಕಟ್ ಮಾಡ್ಲಿಕ್ಕೆ ಬಿಡಲ್ಲ, ಬರ್ತಡೇ ಕೇಕ್ ಕಟ್ ಮಾಡ್ತೀವಿ ಅಂತ ಗಿಡ ಕೊಡ್ತೀವಿ ನಡ್ರಿ ಅಂದರೆ ಸಾಕಷ್ಟು ಮಕ್ಕಳು ನಾವು ಗಿಡ ಕೊಟ್ಟರೆ ನಾನು ಕೇಕ್ನೇ ಕಟ್ ಮಾಡಲ್ಲ ಅಂತ ಹೊರಟೋಗ್ತಾರೆ. ಮಕ್ಕಳಿಗೆ ಒಂದು ಅವೇರ್ನೆಸ್ ಬೇಕು, ಒಂದು ಗಿಡ ದೊಡ್ಡ ಮರ ಆದ್ಮೇಲೆ ಎಷ್ಟು ಆಕ್ಸಿಜನ್ ಕೊಡುತ್ತೆ ಅಂತ. ಹಾಗಾಗಿ ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ನಾವು ಯಾವಾಗಲೂ ಬೆಂಬಲವಾಗಿ ನಿಲ್ತೀವಿ. ಹೆಚ್ಚಿಗೆ ಮಾತಾಡೋದು ಬೇಡ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ರ್ಯಾಲಿಯಲ್ಲಿ ಹೋಗೋಣ. ಧನ್ಯವಾದಗಳು.
ನಾವು ಅಹಿಂಸೆ ಮತ್ತು ಪರಿಸರ ಸಂರಕ್ಷಣೆ ರ್ಯಾಲಿಯನ್ನು ಮಾಡ್ತಾ ಇದ್ದೇವೆ. ಉದ್ದೇಶ ಎಲ್ರಿಗೂ ಗೊತ್ತಿದೆ, ಪರಿಸರ ತುಂಬ ಕೆಟ್ಟು ಹೋಗ್ಬಿಟ್ಟಿದೆ. ಅದಕ್ಕೆ ಜನಗಳಲ್ಲಿ ಒಂದು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಂದಿನ ನಮ್ಮ ಸಮಾಜ ಇದೇ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಮಾಡಬೇಕು, ಜನಗಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಇವತ್ತು ಎಷ್ಟು ಜನ ಭಾಗವಹಿಸಿದ್ದಾರೆ ಸರ್? ಯಾವ ಸಮುದಾಯ ಸಂಸ್ಥೆಯಿಂದ ಮಾಡ್ತಾ ಇದ್ದಾರೆ?
ಜೈನ್ ನಮ್ಮ JPP ಅಹಿಂಸಾ ರಿಸರ್ಚ್ ಫೌಂಡೇಶನ್ ಅಂತ ಮಾಡ್ತಾ ಇದ್ದೀವಿ. ಸುಮಾರು ಒಂದು 500 ಜನ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಇಲ್ಲಿಂದ KR circle, KR ಸರ್ಕಲಿಂದ Cubbon park ಮತ್ತು ವಿಶ್ವೇಶ್ವರ ಮ್ಯೂಸಿಯಂವರೆಗೂ.
ಎಲ್ರಿಗೂ ನಮಸ್ಕಾರ. ಏನಿವತ್ತು JPP Jain Yuva foundation ವತಿಯಿಂದ ಈ ಒಂದು ಪರಿಸರ ಅಹಿಂಸಾ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಮುದಾಯದಿಂದ, ಜೈನ ಸಮುದಾಯದಿಂದ ಈ ಒಂದು ಅಹಿಂಸಾ ಪರಿಸರ ದಿನವನ್ನು ಆಚರಿಸ್ತಾ ಇರೋದು ತುಂಬ ಹೆಮ್ಮೆ ಪಡುವಂಥ ವಿಚಾರ ಅಂತಲೇ ಹೇಳ್ಬೋದು. ಇಡೀ ದೇಶಕ್ಕೆ ಇದು ಒಂದು ಮಾದರಿಯಾದಂಥ ಒಂದು ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಈ ಒಂದು ಪರಿಸರ ಅಹಿಂಸಾ ಪರಿಸರ ದಿನಾಚರಣೆಯನ್ನು ಆಚರಿಸೋದು ಯಾರೂ ಕೂಡ ಮುಂದೆ ಬರಲ್ಲ. ಆದರೆ ಇವರು 1976ರಿಂದ 1976ಇಂದ ಈ ಒಂದು 1944ರಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಕೂಡ ಒಂದು 500ರಿಂದ 1000 ಜನ ಒಂದು ಯಾತ್ರಾಗಳನ್ನ ಸೇರಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಹೀಗೆ ಮುಂದಿನ ದಿನಗಳಲ್ಲೂ ಕೂಡ ಇವರು ಮಾಡಲಿ. ಹಾಗೆ ಇವರು ಫಸ್ಟ್ ಮಾಡ್ತಾ ಇರೋದೇನೆಂದರೆ ಇದೇ ಒಂದು ಜಾಗದಲ್ಲಿ ಏನು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಗಿಡವನ್ನು ನೆಟ್ಟು ಅದನ್ನು ಒಂದು ಒಳ್ಳೆ ಮೆಸೇಜ್ ಆಗಿ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದಾರೆ. ಅದು ಆ ವಿಚಾರವಾಗೂ ಕೂಡ ಹೆಮ್ಮೆ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಕರೆದು ಒಂದು ಭಾಗಿಯಾಗಿ ಮಾಡಿದ್ದಾರೆ.
ತುಂಬ ಖುಷಿ ಆಗ್ತಾ ಇದೆ. ಎಲ್ರಿಗೂ ಕೂಡ ಈ ಒಂದು ಜೈನ ಸಮುದಾಯದ ಪ್ರತಿಯೊಬ್ಬ ಮುಖಂಡರಿಗೂ ಹಾಗೂ ಬೇರೆ ಬೇರೆ ಇದರಿಂದ ಬಂದಿದ್ದಾರೆ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಅಹಿಂಸೆ ಮತ್ತು ಪರಿಸರ ಸಂರಕ್ಷಣೆ ರ‍್ಯಾಲಿ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ಉದ್ದೇಶ ಏನು ಅಂತಂದ್ರೆ, ಪ್ರತಿ ವರ್ಷ ಸಮ್ಮರ್ ವೆಕೇಶನ್ ಅಲ್ಲಿ 10 ದಿನ 15 ದಿನದ್ದು ನಾವೇನು ರೆಸಿಡೆನ್ಷಿಯಲ್ ಕ್ಯಾಂಪ್ ಮಾಡ್ತೀವಿ. ನಮ್ಮ ಗುರುಗಳು ಆಚಾರ್ಯ ಶ್ರೀ ಪಾರ್ಶ್ವಚಂದ್ರಜಿ ಮಹಾರಾಜ್ ಸಾಹೇಬರು ಮತ್ತೆ ಡಾಕ್ಟರ್ ಶ್ರೀ ಪದಂ ಚಂದ್ರಜಿ ಮಹಾರಾಜ್ ಸಾಹೇಬರ ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷ 13-14 ಸ್ಟೇಟಿಂದ ಸಂಪೂರ್ಣ ಭಾರತದಿಂದ ಮಕ್ಕಳು ದೊಡ್ಡವರು ಎಲ್ಲರೂ ಬರ್ತಾರೆ. 10 ವರ್ಷದಿಂದ ಹಿಡ್ಕೊಂಡು 60-70 ವರ್ಷದ ಜನರು ಎಲ್ಲರೂ ಬಂದ್ಬಿಟ್ಟು ಒಂದು ಕಡೆ ಹಮ್ಮಿಕೊಂತಾರೆ. ಗುರುಗಳ ಸಾನ್ನಿಧ್ಯದಲ್ಲಿ ಧರ್ಮದ ಬಗ್ಗೆ, ಅಹಿಂಸೆಯ ಬಗ್ಗೆ ಪಾಠ ಕಲಿತಾರೆ. ಅದ್ರ ಜೊತೆ ಜೊತೆನೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮತ್ತೆ ಓವರ್ ಆಲ್ ಡೆವಲಪ್ಮೆಂಟ್ಗೋಸ್ಕರ ಈ ಒಂದು ಅಹಿಂಸಾ ಸಂರಕ್ಷಣೆ ರ‍್ಯಾಲಿ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ಸಮಾಜಕ್ಕೆ, ಭಾರತ ದೇಶಕ್ಕೆ ಒಂದು ಸಂದೇಶ ಸಿಗ್ಲಿ ಅಂತ ಹೇಳ್ಬಿಟ್ಟು ನಾವಿಲ್ಲೆಲ್ಲ ಹಮ್ಮಿಕೊಂಡಿದ್ದೀವಿ. ಎಲ್ರಿಗೂ ತುಂಬಾ ತುಂಬಾ ಶುಭಾಶಯಗಳು.
ಕೈಲಾಶ್ ಚಂದ್ ಜೈನ್, ರಾಷ್ಟ್ರೀಯ ಅಧ್ಯಕ್ಷ, ಜೈಮಲ್ ಜೈನ್ ಶ್ರಾವಕ ಸಂಘ, ಮೈಸೂರಿನವನು. ಇವತ್ತಿನ ದಿನ ಇಡೀ ಭಾರತ ದೇಶದಿಂದ ಬಂದಿರುವಂಥ ಸುಮಾರು 1000 ಜನ ಮಕ್ಕಳು ಮತ್ತು ಈ ಒಂದು ಜೈನ ಸಮಾಜದ ಬೆಂಗಳೂರಿನ ಜನರು ಎಲ್ಲರೂ ಸೇರಿ ಒಂದು ಪರ್ಯಾವರಣ ರ್ಯಾಲಿಯನ್ನು ಒಂದು ಆಯೋಜಿಸಲಾಗಿದೆ. ಈ ರ್ಯಾಲಿಯ ಉದ್ದೇಶ ಏನಂದರೆ ವಿಶ್ವದಲ್ಲಿ ಶಾಂತಿ ಆಗಬೇಕು. ಈಗ ತಾನೇ ಜಮ್ಮು ಕಾಶ್ಮೀರ್ನಲ್ಲಿ ಅನೇಕ ಸಾರಿ ಆಗಿದಂಥ ದುರಂತಗಳಲ್ಲಿ ಇದೊಂದು ಸಾರಿ ಸಹ ಆಗಿದೆ. ಆದರೆ ಆ ಒಂದು ದುರಂತದಲ್ಲಿ ಜೈನ ಸಮಾಜ, ಸಮಸ್ತ ಜೈನ ಸಮಾಜದ ಮಕ್ಕಳು, ಹಿರಿಯರು, ದೊಡ್ಡವರು, ಮಹಿಳೆಯರು ಎಲ್ಲರೂ ಸಹ ಇದಕ್ಕೆ ದುಃಖವನ್ನು ವ್ಯಕ್ತಪಡಿಸುತ್ತಾ ಯಾರು ತಪ್ಪನ್ನು ಮಾಡಿದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಸರಿಯಾದ ಇನ್ನೊಂದು ಸಾರಿ ಅವರು ತಲೆಯನ್ನು ಎತ್ತಬಾರದು. ಈ ದೇಶದ ಮಣ್ಣಿನ ಮಕ್ಕಳಾಗಿ ಹುಟ್ಟಿದ ಮೇಲೆ ಈ ದೇಶದ ಬಗ್ಗೆ ಗೌರವ ಇಲ್ಲದೆ ಇದ್ದಂಥ ಜನ ಇಲ್ಲಿ ಬದುಕೋದಕ್ಕೆ ಆಸ್ಪದ ಕೊಡಬಾರ್ದು, ಅಂಥದ್ದಾಗಬಾರ್ದು ಅಂಥೇಳಿ. ಈ ಪರ್ಯಾವರಣ ಅಂದ್ರೆ ಏನು? ಪರ್ಯಾವರಣ ಅಂದರೆ ಬರೀ ಗಿಡ ಮರಗಳಲ್ಲ, ಮನಸ್ಸಿನಲ್ಲಿ ಸಹ ನಮಗೆ ಸುಖ ಶಾಂತಿ ನೆಮ್ಮದಿ ಸಿಗಬೇಕು. ಅದೇ ರೀತಿ ನಾವು ಬಾಳ್ತೀವಿ ಅಂತ ಸಮಾಜದಲ್ಲೂ ಸಹ ಸುಖ ಶಾಂತಿ ನೆಲೆಯಬೇಕು. ಇಂಥ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಇವತ್ತು ಸಸ್ಯಗಳನ್ನು ನೆಟ್ಟಿದ್ದೇವೆ ಫ್ರೀಡಂ ಪಾರ್ಕ್ನಲ್ಲಿ. ಇದೇ ಥರ ನಾವು ಪರ್ಯಾವರಣ ಯಾವ ರೀತಿ ಬೇಕು ಅದೇ ರೀತಿ ಮನುಷ್ಯನೂ ಸಹ ಸರಿಯಾಗಿ ಬದುಕಬೇಕು, ಪ್ರಾಣಿಗಳು ಸಹ ಸದಸ್ಯವಾಗಿ ಸರಿಯಾಗಿ ಬದುಕಬೇಕು ಮತ್ತು ಈ ಒಂದು ಗಿಡ ಮರಗಳು ಸಹ ಬೆಳಿಬೇಕು. ಇವೆಲ್ಲ ಸಂತುಲನ ಆದಾಗ ಮಾತ್ರ ನಾವೆಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಬಾಳೋದಕ್ಕೆ ಸಾಧ್ಯ ಆಗ್ತದೆ. ಇಂಥ ಸಂದರ್ಭದಲ್ಲಿ ಎಲ್ಲರಿಗೂ ಶುಭವನ್ನು ಕೋರುತ್ತಾ ಈ ರ್ಯಾಲಿ ಬಹಳ ಯಶಸ್ವಿಯಾಗಿ ನಡೆದಿದೆ.
ನಮ್ಮ ಆಚಾರ್ಯ ಪಾರಸ್ ಚಂಜಿ ಮಹಾರಾಜ್ ಸಾಬ್, ಪದಮ್ ಚಂಜಿ ಮಹಾರಾಜ್ ಸಾಬ್ರವರ ಪ್ರೇರಣೆಯಿಂದ ಇಂಥ ಕೆಲಸ ನಡೆದಿದೆ. 79 ವರ್ಷಗಳ ಕಾಲದಿಂದಲೂ ಸಹ ಇಂಥ ರ್ಯಾಲಿಗಳು ಮತ್ತು ಇಂಥ ಶಿಬಿರಗಳು ನಡೀತಾ ಇದೆ. ಇದಕ್ಕೆ ಯಾವ ರೀತಿ ಬದುಕಬೇಕು, ಬಾಳಬೇಕು, ಮನುಷ್ಯ ಯಾವ ರೀತಿ ಮುಂದೆ ಹೋಗಬೇಕು ಅನ್ನುವಂಥ ವಿಷಯಗಳನ್ನು ಸಹ ಈ ರ್ಯಾಲಿಯಲ್ಲಿ ಹೇಳ್ಕೊಡ್ತದೆ. ಸ್ಕೂಲು ಶಾಲೆಗಳಲ್ಲಿ ಬರೀ ಪಾಠ್ಯಕ್ರಮದ ಆಧಾರದ ಮೇಲೆ ಹೇಳ್ತಾರೆ, ಇಲ್ಲಿ ಬದುಕುವ ಕಲೆಯನ್ನು ಹೇಳಿಕೊಡುವಂಥ ಶಿಬಿರಗಳು ನಡೀತದೆ. ಈ 10 ದಿನದಿಂದ ಬೆಂಗಳೂರಿನಲ್ಲಿ ನಡೀತಾ ಇದೆ. ಇಂಥ ಶಿಬಿರದಲ್ಲಿ ಭಾಗಿಯಾಗಿ 1000 ಜನ ಮಕ್ಕಳು ಈ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ಹಿರಿಯರು ಮಾಡಿದ್ದಾರೆ. ತನು ಮನ ಧನದಿಂದ ಅರ್ಪಣೆ ಮಾಡಿದಂಥ ಎಲ್ಲರಿಗೂ ಸಹ ಸಮಸ್ತ ಜೈನ ಸಮಾಜದ ಪರವಾಗಿ ಜೈನ ಸಂಘದ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಾನು ಎಲ್ಲರಿಗೂ ಅಭಿನಂದನೆ ವಂದನೆಗಳನ್ನು ಸಲ್ಲಿಸ್ತಾ, ಕರ್ನಾಟಕದ ಜನತೆಗೆ ಒಂದು ಈ ಸಂದರ್ಭದಲ್ಲಿ ಒಂದೇ ಒಂದು ನಮ್ಮ ಅರಿಕೆಯನ್ನು ಮಾಡ್ತೇನೆ, ವಿನಂತಿಯನ್ನು ಮಾಡ್ತೇನೆ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಐದೈದು ಮರಗಳನ್ನು ನೆಡುವ ಮೂಲಕ ಇಂಥ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ, ಜೈ.
ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಭಾರತ್ ಮಾತಾ ಕಿ ಜೈ.